ಕೈಯಲ್ಲಿ ಮನೆ, ಮನಸ್ಸಲ್ಲಿ ಕನಸುಗಳ ಭಾರ, ಮೌನದಲ್ಲಿ ಲೋಕನ ತೂಗೋ ಶಕ್ತಿ, ಅದೇ ಮಹಿಳೆಯ ನಿಜವಾದ ಜವಾಬ್ದಾರಿ. ಹಾಗಿದ್ರೆ ಮಹಿಳೆ ತನ್ನ ಲೈಫ್ ಟೆನ್ಯೂರ್ನಲ್ಲಿ ಏನೆಲ್ಲ ರೆಸ್ಪಾನ್ಸಿಬಿಲಿಟೀಸ್ನ ಹ್ಯಾಂಡಲ್ ಮಾಡ್ತಾಳೆ ನೋಡ್ಕೊಂಡು ಬರೋಣವಾ? ಮೊದಲನೇದಾಗಿ, ಮಹಿಳೆ ಮೊದಲನೇ ಜವಾಬ್ದಾರಿ ತನ್ನನ್ನು ತಾನು ಅರಿಯೋದು, ತನ್ನ ಮನಸ್ಸನ್ನು ಕಾಪಾಡೋದು ಮತ್ತು ಪ್ರತಿದಿನ ಬೆಳೀತಾ ಹೋಗೋದು, ಪ್ರತಿದಿನ ತನ್ನ ಗ್ರೋತ್ಗೆ ಚಾನ್ಸ್ ಕೊಡೋದು. ಮಹಿಳೆ ತನ್ನ ಹ್ಯಾಪಿನೆಸ್ಗೋಸ್ಕರ, ಸಂತೋಷಕ್ಕೋಸ್ಕರ ಯಾರಿಗೂ ಕೂಡ ಆನ್ಸರ್ ಕೊಡಬೇಕಾಗಿಲ್ಲ, ರೈಟ್? ಎರಡನೇದಾಗಿ, ಮಹಿಳೆ ಅಂದರೆ ಒಂದು ಪ್ರೆಷರ್ಗೋಸ್ಕರನೇ ಹುಟ್ಟು ಬಂದಿದ್ದಾಳೆ ಅಂತ ನಾವೆಲ್ಲ ಅಂದ್ಕೊಂಡಿರ್ತೀವಿ. ಆದರೆ ಮಹಿಳೆ ಒಂದು ಕಾರಣಕ್ಕೋಸ್ಕರ ಹುಟ್ಟಿದಾಳೆ ಅಂತ ಯಾರಿಗೂ ಗೊತ್ತಿರಲ್ಲ, ರೈಟ್? ದೊಡ್ಡ ಕನಸು ಕಾಣೋದು, ಬಲವಾಗಿರೋದು ಮತ್ತು ತನ್ನ ಮೇಲೆ ನಂಬಿಕೆ ಇಟ್ಕೊಂಡು ನಡೆಯೋದು, ಮುಂದಕ್ಕೆ ಹೋಗ್ತಾ ಇರೋದು ಎಷ್ಟು ಚೆನ್ನಾಗಿದೆ ಅಲ್ಲ? ಮೂರನೇದಾಗಿ, ಅವಳ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ. ಹೌದು ತಾನೆ? ಅವಳು ಯಾವಾಗಲೂ ಅವಳ ಕುಟುಂಬಕ್ಕೋಸ್ಕರ ದುಡಿತಾನೆ ಇರ್ತಾಳೆ, ಕುಟುಂಬಕ್ಕೆ ಯಾವಾಗಲೂ ಸಪೋರ್ಟ್ ಮಾಡ್ತಾನೆ ಇರ್ತಾಳೆ. ಅವಳು ತನ್ನ ಸಣ್ಣ ಪುಟ್ಟ ಖುಷಿನ ತ್ಯಾಗ ಮಾಡಿ ಕುಟುಂಬನ ಸಪೋರ್ಟ್ ಮಾಡ್ತಾ ಮಾಡ್ತಾ ತನ್ನನ್ನು ತಾನು ಮರಿತಾನೆ ಇರ್ತಾಳೆ. ಆದರೆ ತನ್ನನ್ನು ತಾನು ಮರೆಯೋದು ನಿಜವಾದ ಜವಾಬ್ದಾರಿ ಅಲ್ಲ. ಫ್ಯಾಮಿಲಿ ಇಂಪಾರ್ಟೆಂಟ್, ಆದರೆ ಫ್ಯಾಮಿಲಿಗಿಂತ ಹೆಚ್ಚಾಗಿ ಅವಳು ತುಂಬ ಇಂಪಾರ್ಟೆಂಟ್. ನಾಲ್ಕನೇದಾಗಿ, ಭವಿಷ್ಯಕ್ಕೋಸ್ಕರ, ಶಕ್ತಿಗೋಸ್ಕರ, ತನ್ನ ಐಡೆಂಟಿಟಿಗೋಸ್ಕರ ಒಬ್ಬ ಮಹಿಳೆ ಯಾವಾಗಲೂ ಸ್ಟ್ರಗಲ್ ಮಾಡ್ತಾನೆ ಇರ್ತಾಳೆ. ತನ್ನ ಭವಿಷ್ಯವನ್ನು ಕ್ರಮವಾಗಿ ಕಟ್ಟೋದು ಅವಳ ಜವಾಬ್ದಾರಿ. ಈ ಜಗತ್ತಲ್ಲಿ ತನ್ನ ಸ್ವಂತ ಐಡೆಂಟಿಟಿನ ಕ್ರಿಯೇಟ್ ಮಾಡೋದು. ಜೀವನ ಅವಳ ತಲೆ ಮೇಲೆ ಬಿದ್ದರು, ಅವಳನ್ನು ತುಳಿತಾ ಇದ್ರು ಅವಳ ಮೇಲೆ ಏಳೋದು ಅವಳು ನಿಜವಾದ ಜವಾಬ್ದಾರಿ. ಕೊನೆಯದಾಗಿ, ಒಬ್ಬ ಮಹಿಳೆ ಜವಾಬ್ದಾರಿ ಸಮಾಜದ ಎಕ್ಸ್ಪೆಕ್ಟೇಷನ್ಗೋಸ್ಕರ ಅಡ್ಜಸ್ಟ್ ಆಗೋದಲ್ಲ. ಅವಳ ನಿಜವಾದ ಜವಾಬ್ದಾರಿ ತನ್ನ ಉತ್ತಮ ರೂಪಕ್ಕೆ ಅವಳು ಅವಳೇ ಹುಟ್ಟಿರೋದು ಅಂತ ತಿಳ್ಕೊಳ್ಳೋದಿದೆಯಲ್ಲ, ಅದೇ ಅವಳ ನಿಜವಾದ ಆ್ಯಕ್ಚುಯಲ್ ರೆಸ್ಪಾನ್ಸಿಬಿಲಿಟಿ. ನಿಮ್ಮನ್ನು ನೀವು ಉತ್ತಮ ಜೀವನಕ್ಕೆ ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. Bye guys.